ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಇವತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಭಾಳಷ್ಟು ಜನ ಅಣ್ಣಂದ್ರೆ ಕೇಳಿದ್ರಿ, ಭಾಳ ದಿನದಿಂದ ವಿಡಿಯೋನ ಬಂದಿಲ್ಲ ಅಂಥೇಳಿ. ಇವತ್ತು ಹೊಲಕ್ಕೆ ಹೋಗಿ ಮಾಡ್ತಾ ಇದ್ದೀನಿ ನೋಡ್ರಿ ಅಣ್ಣವ್ರೆ. ನಮ್ಮ ಮನೆಯವರು ಟೂರ್ ಹೋಗಿದ್ದಕ್ಕೆ ಇಷ್ಟು ದಿನ ವಿಡಿಯೋ ಮಾಡಿದ್ದಿಲ್ಲ. ಇವತ್ತು ಅವ್ರು ವಾಪಸ್ ಬಂದ್ರು, ಆದ್ದರಿಂದ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೀಲ್ಕಂಠ ಅಣ್ಣವರು ಭಾಳ ಕೇಳಿದ್ರು, ವಿಡಿಯೋ ಹಾಕ್ರಿ ಅಕ್ಕ ಅಂತಂದು. ಕಾಯಿ ಒಣಗಕತ್ತವ್ರಿ, ಈಗ ನೀರಿಗೆ ಗಟ್ಟಕತ್ತವ್ರಿ, ಒಣಗಕತ್ತವು. ಅದು ನೀರಿಗೆ ಗಟ್ಟಿದ ಮೇಲೆ ಕಾಯಿ ಉಡುಕ್ತವ್ರಿ, ಲೆಂತಿ ಅನ್ಸಂಗಿಲ್ಲ ಅವಾಗ. ಆಮೇಲೆ ಒಳಗಡೆ ಒಂದು ಸ್ವಲ್ಪ ಮಳೆ ಆತ್ರಿ ನಮಗೆ. ಈ ಒಂದು ವಾರದ ಹಿಂದೆ ಮಳೆ ಆಗಿದ್ದಕ್ಕೆ ಗಿಡಗಳು ಒಂದಕ್ಕೊಂದು ತಳಕ್ಕೆ ಹಾಕ್ತಾವಂತಾರಲ್ಲ, ಹಂಗಾಗ್ಯಾವ್ರಿ. ಆಮೇಲೆ ಹೈಟು ಭಾಳ ಚೆನ್ನಾಗಿ ಬಂದವ್ರಿ. ತುಂಬ ಖುಷಿ ಆಗುತ್ತೆ ಒಣ ಬೇಸಾಯದೊಳಗನ ಇಷ್ಟೊಂದು ಬೆಳೆ ಬೆಳೆದು ಇಷ್ಟು ಚೆನ್ನಾಗಿ ಮಾಲು ಹಿಡ್ದೈತಿ ಅಂದ್ರೆ. ಯಾಕಂದ್ರೆ ನಮಗೆ ಮಳೆ ಜಾಸ್ತಿನೂ ಆಗಬಾರ್ದ್ರಿ. ಈ ವರ್ಷ ನಮಗೆ ಮಳೆ ಜಾಸ್ತಿ ಆಯ್ತು, ಅದ್ರೊಳಗೆ ಇಷ್ಟು ಕಾಪಾಡ್ಕೊಂಡಿವಿ ಅಂದ್ರೆ ಮತ್ತು ಗ್ರೇಟ ಅನ್ಬೋದು. ಅಷ್ಟು ಚೆನ್ನಾಗಿ ಗಿಡಗಳದವು ಮತ್ತು ಕಾಯಿನೂ ಚೆನ್ನಾಗಿ ಹಿಡ್ದವು. ಆಮೇಲೆ ಸಾಕಷ್ಟು ಜನ ಅಣ್ಣಂದ್ರೆ ನಮ್ಮ ಹತ್ರ ಕಾಯಿ ಹೋದಾರ್ರಿ, ಓದಿದ್ವು, ಯಾರೂ ಫೇಲ್ ಆಗಿಲ್ಲ, ಎಲ್ಲರೂ ಚೆನ್ನಾಗಾಗ್ಯಾವು. ಆಮೇಲೆ ಒಂದಿಷ್ಟು ಜನ ಅಣ್ಣಂದ್ರೆ ವೀಡಿಯೋ ಹಾಕಾಕತ್ತಾರ, ಒಂದಿಷ್ಟು ಜನ ಅಣ್ಣಂದ್ರೆ ಫೋಟೋ ಹಾಕಾಕತ್ತಾರ. ಹೇಳಿದ್ವಿ ನಾವು ವೀಡಿಯೋ ಹಾಕ್ರಿ ಅಂಥೇಳಿ, ಮತ್ತು ಫೋಟೋನ ಹಾಕ್ಯಾರ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಹಿಡ್ದವ್ರಿ. ಅದನ್ನು ನಾನು ನೆಕ್ಸ್ಟ್ ನಿಮಗೆ ತೋರಿಸ್ಬೇಕು ಅಂದ್ಕೊಂಡೀನಿ. ಅಷ್ಟು ಖುಷಿ ಆಗುತ್ತೆ ಅವರು ಹೊಲ ನೋಡಿದ್ರೆ. ಒಂದಿಷ್ಟು ಜನ ಅಣ್ಣಂದ್ರು ನಮಗೆ ವೀಡಿಯೋ ಮಾಡೋಕೆ ಬರಲ್ರಿ, ಹೊಲಕ್ಕೆ ಬಂದಿರ್ತೀವಿ, ವೀಡಿಯೋ ಮಾಡೋಕೆ ಬರಂಗಿಲ್ಲ ಅಂತಂದು ಹೇಳಿದ್ರು. ಆಮೇಲೆ ಹೂವು ಹೀಚು ಮುಗುಳು ಮಗ್ಗಿ ಭಾಳ ಅದಾವ್ರಿ, ಹೂವಂತೂ ಸಾಕಷ್ಟು ಹಿಡ್ದವು ಅಂತಂದು ಹೇಳಿದ್ರು ಅವರು. ಆಮೇಲೆ ಫೋಟೋದಾಗ ನೋಡಿದ್ವಿ, ಭಾಳ ಖುಷಿ ಆತ್ರಿ. ಎಷ್ಟೊಂದು ಜನ ಮಾಡ್ಯಾರ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಬೀಜದೊಳಗೆ ಯಾವ ಒಂದು ಫೇಲ್ ಆಗಿಲ್ಲ ರೀ, ಎಲ್ಲ ಚೆನ್ನಾಗಿ ಬಂದವು. ಆಮೇಲೆ ಬೆಳೆದಾದ ಮೇಲೆ ಒಂದು ಸ್ವಲ್ಪ ರೋಗ ಬಂದವು, ಆಮೇಲೆ ಕೀಟ ಬಾಧೆ ಅಂತಂದು ಹೇಳಿದರು. ಅದನ್ನು ಸ್ವಲ್ಪ ನಾವು ಸ್ವಲ್ಪ ಪ್ರಮಾಣದಾಗಿದ್ದಾಗನ ಕಂಟ್ರೋಲ್ ಮಾಡ್ಕೊಂಬಿಡ್ಬೇಕ್ರಿ. ಅದನ್ನು ನೋಡ್ಕೊತ ಇರ್ಬೇಕು, ಅಬ್ಸರ್ವ್ ಮಾಡ್ಕೊತನೇ ಇರ್ಬೇಕು. ಆಗ ತಕ್ಷಣ ಕಂಟ್ರೋಲ್ ಮಾಡ್ಬೇಕ್ರಿ. ಸ್ವಲ್ಪ ಬಲಿಯ ಮಟ್ಟ ಬಿಟ್ವಿ ಅಂದ್ರೆ ಜಲ್ದಿ ಕಂಟ್ರೋಲ್ ಆಗಲ್ಲ ಅದು. ಆದ್ರೆ ಬೀಜ ಮಾತ್ರ ಯಾರೂ ಫೇಲ್ ಆಗಿಲ್ಲ ರೀ, 100% ಸಕ್ಸಸ್ ಆಗ್ಯಾವು, ಎಲ್ಲರಿಗೂ ಚೆನ್ನಾಗಿ ಹುಟ್ಟ್ಯಾವು ಅಂತಂದು ಹೇಳ್ಯಾರ. ಆಮೇಲೆ ಶ್ರೀನಿವಾಸ ರೆಡ್ಡಿ ಅಣ್ಣವ್ರ ಹೊಲ ನೋಡಿ ತುಂಬ ಖುಷಿ ಆತ್ರಿ. ಎಷ್ಟು ಹಣ್ಣು ಹಿಡ್ದವ್ರಿ ಅಂದು ಕಾಶ್ಮೀರಿ ಆ್ಯಪಲ್ ನೋಡ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಹಿಡ್ದವು.
ಯಾರಿಗೆಲ್ಲ ಬೀಜ ಬೇಕು ಫೆಬ್ರವರಿಯಿಂದನ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಯಾವ ಊರು ಎಷ್ಟು ಕೆಜಿ ಬೇಕು ಅಂತ. ಇಲ್ಲಿ ಸ್ವಲ್ಪ ಮಳೆ ಬಂದು ಬೀಜ ಹುಟ್ಟಲಿಲ್ಲದಕ್ಕೆ ನಾವು ಜೋಳದ ಬೀಜನ ಜಾಸ್ತಿ ಊರ್ಸೀವ್ರಿ. ಇಲ್ಲಿ ಗಿಡಗಳು ಇರಲಿಲ್ಲ, ಹಚ್ಚಿದ್ವಿ ನಾವು. ಆದ್ರೆ ಮಳೆ ಜಾಸ್ತಿ ಆಗಿದ್ದಕ್ಕೆ ಅವು ಏಳಿಲ್ಲ ರೀ, ಮ್ಯಾಗ ಏಳಿಲ್ಲ, ಕುಂದ್ರ ಬಿತ್ತದ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಜೋಳದ ಬೀಜ ಊರ್ಸಿವಿ. ಹೋದ ವರ್ಷ ಇಷ್ಟು ಇರಲಿಲ್ಲ ರೀ, ಸ್ವಲ್ಪ ಪ್ರಮಾಣದಾಗಿತ್ತು. ಗಿಡಗಳು ಭಾಳ ಚೆನ್ನಾಗಿದ್ವು. ಎಲ್ಲ ಹೊಲ ತುಂಬನೂ ಒಂದೇ ಥರ ಇದ್ದಿದ್ದರಿಂದ ಅಲ್ಲೊಂದು ಇಲ್ಲೊಂದು ಊರ್ಸಿದ್ವಿ ರೀ, ಗ್ಯಾಪ್ ಇದ್ದಲ್ಲೇ. ಈ ಸರಿ ಮಳೆ ಜಾಸ್ತಿ ಆಗಿದ್ದಕ್ಕೆ ನೀರು ಹರಿಯೋ ಭಾಗದಲ್ಲಿ ಜಾಸ್ತಿ ಹುಟ್ಟಿದ್ದಿಲ್ಲ, ಅದಕ್ಕೆ ಜಾಸ್ತಿ ಊರ್ಸಿವಿ. ಆಮೇಲೆ ತೊಗರಿ ಊರಿವ್ರಿ, ತೊಗರಿನೂ ಭಾಳ ಚೆನ್ನಾಗೈತೆ. ಮತ್ತು ಹುಲ್ಲು ಬಂದತ್ರಿ, ಕಳೆ ಬಂದತ್ತೆ, ತೆಗಸ್ಬೇಕ್ರಿ ಈಗ. ಆಮೇಲೆ ಕಾಂಗ್ರೆಸ್ಸೂ ಸ್ಟಾರ್ಟಿಂಗು ಅಷ್ಟು ಇರಲಿಲ್ಲ ಅದು. ಈಗ ಸ್ವಲ್ಪ ದಿನ ಹೊಲಕ್ಕೆ ಹೋಗಿಲ್ಲ, ಇವತ್ತು ಹೋಗಿ ನೋಡಿದ್ರೆ ಭಾಳ ದೊಡ್ಡದಾಗೈತೆ, ಹೂವು ಆಗಿಬಿಟ್ಟತ್ರಿ ಆಲೇ, ಅಷ್ಟು ದೊಡ್ಡದಾಗೈತೆ. ಅದನ್ನು ಏನು ಬಳಕ ಕೋಸ್ಬೇಕ್ರಿ, ಕೋಸಿ ಸ್ವಚ್ಛ ಮಾಡ್ಬೇಕು. ನೋಡ್ರಿ, ಇದು ನೀರು ಹರಿದ ಜಾಗ. ಇಲ್ಲಿ ಒಂದೊಂದು ಗಿಡಗಳು ಸಿಡಿ ಆದವ್ರಿ. ಸ್ವಲ್ಪ ಪ್ರಮಾಣದೊಳಗೆ ಬೆಳೆ ಕುಂಠಿತ ಐತೆ, ಅದಕ್ಕೆ ಜೋಳದ ಬೀಜನ ಜಾಸ್ತಿ ಊರ್ಸಿದ್ವಿ ನಾವು ಅಲ್ಲೆಲ್ಲ. ಕಡ್ಡಿಗಾಯಿ ಹೊಲನೂ ಹೋಗಿ ವಿಡಿಯೋ ಮಾಡ್ತೀನಿ ರೀ, ವಿಡಿಯೋ ಮಾಡಿ ಹಾಕ್ತೀನಿ. ನೀಲ್ಕಂಠ ಅಣ್ಣವ್ರು ಕೇಳ್ಯಾರ, ಕಡ್ಡಿಗಾಯಿ ಹೊಲನ ತೋರಿಸಿಲ್ರಿ ನೀವು, ತೋರಿಸ್ರಿ ಅಂತ. ಅದು ಬೆಳೆ ಇಷ್ಟಿಲ್ರಿ, ಅದು ಸ್ವಲ್ಪ ಕುಂಠಿತ ಐತಂದ್ರೆ ಚೌಕ್ ಹೊಲ ರೀ ಅದು. ಮತ್ತು ಮಳೆ ಜಾಸ್ತಿ ಆಗಿದ್ದಕ್ಕೆ ಬೆಳೆ ಅಷ್ಟೊಂದಿಲ್ಲ, ಆದ್ರೆ ಕಾಯಿ ಮಾತ್ರ ಭಾಳ ಚೆನ್ನಾಗಿ ಹಿಡ್ದತ್ತೆ. ಅದನ್ನು ಒಂದಿನ ಹೋಗಿ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ ರೀ ಅಣ್ಣಾರೆ. ಇವತ್ತಿನ ವಿಡಿಯೋ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ.